ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ವತಿಯಿಂದ ಆರ್ಥಿಕ ಸಾಕ್ಷರತಾ ಮಾಹಿತಿ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಪ್ರಧಾನಮಂತ್ರಿ ಜನಧನ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪಿಎಂ ಜೀವನ ಜ್ಯೋತಿ ವಿಮಾ ಯೋಜನೆ, ಪಿಎಂ ಸುರಕ್ಷಾ ವಿಮಾ ಯೋಜನೆ, ಡಿಜಿಟಲ್ ಹಣಕಾಸು ವಂಚನೆ ಪ್ರಕರಣಗಳ ಕುರಿತು ಅರಿವು ಮೂಡಿಸಲಾಯಿತು. ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕ ಹನುಮಂತಪ್ಪ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಸಿರಿ ಪುರಂದರ ವಿಠಲನ ನಿಜ ದಾಸನೇ ಶರಣು ಶರಣು.
Date, Aadhaar card.
ಇದೇ ವೇಳೆ ಆರ್ಥಿಕ ಸಾಕ್ಷರತಾ ಸಲಹೆಗಾರ ಶಂಕರಪ್ಪ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು. ಈ ವೇಳೆ ಡಿಸಿಸಿ ಬ್ಯಾಂಕ್ನ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಗಣಪತಿ, ಡಿಸಿಸಿ ಬ್ಯಾಂಕ್ ಪ್ರಬಂಧಕ ಮೋಹನ್, ತರಬೇತುದಾರ ಅನೀಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗಂತೇಳಿ ನೀವು ಬರೀ ದುಡ್ಡು ಬರುತ್ತೆ ಅಂತ ಮಾಡೋದು ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಅದನ್ನ ಆ ಖರ್ಚಿಗೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸಿದ್ದಿಪುರದ ಇಂದಿರಾ ಪತಿ ನಿಧನದ ನಂತರ ಜೀವನ್ ಜ್ಯೋತಿ ವಿಮಾ ಯೋಜನೆಯಿಂದ 2 ಲಕ್ಷ ರೂಪಾಯಿ ಬಂದಿದ್ದರಿಂದ ಆಸ್ಪತ್ರೆ ಖರ್ಚು ಸೇರಿದಂತೆ ಇನ್ನಿತರೆ ಖರ್ಚು ವೆಚ್ಚಗಳನ್ನು ನಿಭಾಯಿಸಲು ಸಹಕಾರಿಯಾಯಿತು ಎಂದು ತಿಳಿಸಿದರು. ಮತ್ತೊಬ್ಬ ಫಲಾನುಭವಿ ರಂಜಿತಾ ಜೀವನ ಜ್ಯೋತಿ ವಿಮಾ ಯೋಜನೆಯಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಆ ಸ್ಕೀಮು ಯೂಸ್ ಆಗ್ಲಿ ಅಂತ ಮಾಡಿದ್ದಾರೆ.
ವಿಮಾದಾರರಾದ ಬಿಂದು ಕೇಂದ್ರ ಸರ್ಕಾರದಿಂದ ಹಲವು ವಿಮಾ ಯೋಜನೆಗಳು ಜಾರಿ ಮಾಡಿದ್ದು ಅವುಗಳ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು.
ನಾವು ಕಾರ್ಯಕ್ಕೊಂದು 500 ರೂಪಾಯಿ ಕಟ್ತಿದೀವಿ ಅಂತೇಳಿ ತಿಳ್ಕೊಂಡ್ಬಿಟ್ಟು ಈ 500 ರೂಪಾಯಿನ ವರ್ಷಕ್ಕೊಂದ್ಸಲಿ ಅಂತೇಳಿ ನಿಮ್ಮ ಅಕೌಂಟ್ ಇಂದನ ಉಳಿತಾಯ ನಾವು ಮಾಡಿದೀವಿ ಅಂತ ತಿಳ್ಕೊಂಡ್ ಕಟ್ರಿ. ಇದು ಒಂದಲ್ಲ ಒಂದ್ ದಿವ್ಸ ನಿಮ್ಮ ಜೀವನಕ್ಕೂ ಒಂದು ದಾರಿ ಆಗುತ್ತೆ.
ಮತ್ತೊಬ್ಬ ವಿಮಾದಾರರಾದ ಪವಿತ್ರ ಈಶ್ವರ್ ವಿಮಾ ಯೋಜನೆ ಮಾಡಿಸುವುದರಿಂದ ಕುಟುಂಬಸ್ಥರಿಗೆ ಅನುಕೂಲವಾಗಲಿದೆ, ಇದನ್ನು ಗಮನದಲ್ಲಿಟ್ಟುಕೊಂಡು ವಿಮಾ ಯೋಜನೆಯನ್ನು ಮಾಡಿಸುವುದು ಒಳಿತು ಎಂದು ಹೇಳಿದರು.
ನಮಗೆ ಬೇಕು ಅನ್ನೋ ಉದ್ದೇಶನ, ಕೆಟ್ಟ ಯೋಚನೆಯನ್ನು ಇಟ್ಕೊಂಡು ಈ ಒಂದು ಉದ್ದೇಶ ಮಾಡಬೇಡಿ. ನಮ್ಮ ಸಂಘದಲ್ಲೇ 3 ಜನ ಕ್ಲೈಮ್ ಆಗಿದ್ದಾರೆ. ಅವರಿಗೆ ಈ ಒಂದು ಉದ್ದೇಶದಿಂದ ಹಣ ವಾಪಸ್ ಬಂದಿದೆ. ಅವ್ರಿಗೆ ತುಂಬಾ ಅನುಕೂಲ ಆಗಿದೆ.
ಆರ್ಥಿಕ ಸಾಕ್ಷರತಾ ಸಲಹೆಗಾರ ಅನೀಸ್ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿ ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ಪ್ರಧಾನಮಂತ್ರಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ, ಜನಧನ್ ಖಾತೆ ಸೇರಿದಂತೆ ಇನ್ನಿತರೆ ಯೋಜನೆಗಳ ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು.
ಬಟ್ ಇದು ಕೇಂದ್ರ ಸರ್ಕಾರದಿಂದ ಕೊಡುವಂತ ಯೋಜನೆಗಳಾಗಿದ್ರಿಂದ ಹಾಗಾಗಿ ಪ್ರೀಮಿಯಂ ಕಡಿಮೆ ಇರುತ್ತೆ.
ಆರ್ಥಿಕ ಸಾಕ್ಷರತಾ ಸಲಹೆಗಾರ ಲೋಹಿತ್ 18ರಿಂದ 80 ವರ್ಷ ವಯೋಮಾನದ ಮಂದಿ ಸುರಕ್ಷಾ ವಿಮಾ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನಾವು ಪ್ರತಿಯೊಬ್ಬ ನೋಡಿ, ಎಲ್ಲೋ ಕಳಿತೀವಿ, ಏನೋ ಮಾಡ್ತೀವಿ. ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಒಂದ್ ಬೈಕ್ ಇರುತ್ತೆ. ಆ ಒಂದ್ ಬೈಕ್ 75,000 ರೂಪಾಯಿ ಬೈಕಿಗೆ ಅವ್ರು 1,000 ಮೇಲೆ ಕಟ್ತಾರೆ. ಆ ವರ್ಷ ಮುಗೀತಂದ್ರೆ ಅವ್ರಿಗೆ ಏನಿಲ್ಲ. ಅದು ಆ ರೀತಿ ನಮ್ಮ ಜೀವನಕ್ಕೋಸ್ಕರ ನಮಗೆ ಇದನ್ನ ಎಲ್ಲಾರು ಸಹ ಮಾಡಿಸ್ಕೊಳ್ಳಿ.